ನಮ್ಮ ತುಳುನಾಡು ಸೀಮೆಯಲ್ಲಿ ಮಳೆಗಾಲದಲ್ಲಿ ಆಡುವ ಚೆನ್ನೆಮಣೆ ಆಟವು ಒಂದು ವಿಶಿಷ್ಟವಾದ ಆಟವಾಗಿದೆ. 3-4 ದಶಕಗಳ ಹಿಂದಿನವರೆಗೂ ಮಳೆಗಾಲ ಆರಂಭವಾಗುತ್ತಿದ್ದಂತೆ ಅಟ್ಟದ ಮೇಲಿದ್ದ ಚೆನ್ನಮಣೆಯು ಕೆಳಗಿಳಿಯುತ್ತಿತ್ತು. ಮಳೆಗಾಲ ಮುಗಿದ ನಂತರ ಅದು ಮತ್ತೆ ಅಟ್ಟವನ್ನು ಸೇರುತ್ತಿತ್ತು. ಇದಕ್ಕೆ ಗುಳಿಮಣೆ, ಅಳಿಗುಳಿಮಣೆ ಎಂದು, ಕೊಂಕಣಿಯಲ್ಲಿ ಇದನ್ನು gurpale ಮಣೈ ಎಂದು ಹೇಳುತ್ತಾರೆ. ತುಳುನಾಡ ಸಿರಿಯ ಪ್ರಸಂಗದಲ್ಲಿ ಅಬ್ಬಕ್ಕ ಮತ್ತು ದಾರಕ್ಕ ಎಂಬ ಅಕ್ಕ ತಂಗಿಯರಿಬ್ಬರು ಚೆನ್ನೆಮಣೆ ಆಟವಾಡಿದ ಪ್ರಸಂಗವಿದೆ. ಅಕ್ಕ ತಂಗಿಯರು ಈ ಆಟವನ್ನು ಆಡಬಾರದೆಂದು ಹಿಂದೆ ಹಿರಿಯರು ನಮಗೆ ಅಬ್ಬಕ್ಕ ದಾರಕ್ಕನವರ ಕಥೆಯನ್ನು ಹೇಳುತ್ತಿದ್ದರು. ಈ ಚೆನ್ನೆಮಣೆ ಆಟವನ್ನು ಹೆಚ್ಚಾಗಿ ಹೆಣ್ಣು ಮಕ್ಕಳು ಆಡುವುದು ಜಾಸ್ತಿ. ನಮ್ಮ ಬಾಲ್ಯದಲ್ಲಿ ಚೆನ್ನೆಮಣೆ ಆಟವನ್ನು ನಾವು ಹುಡುಗಿಯರೆಲ್ಲ ಕೂಡಿಕೊಂಡು ಆಡುವಾಗ ನನ್ನ ಅಣ್ಣಂದಿರು ನಮ್ಮೊಂದಿಗೆ ಆಟದಲ್ಲಿ ಸೇರುತ್ತಿದ್ದರು. ನನ್ನ ಅಣ್ಣನ ಜೊತೆಯಲ್ಲಿ ಆಟದಲ್ಲಿ ಗೆಲ್ಲುವುದು ಅಷ್ಟು ಸುಲಭದ ವಿಷಯವಲ್ಲ. ಹೊರಗೆ ದೋ ಎಂದು ಸುರಿಯುವ ಧಾರಾಕಾರ ಮಳೆ, ಒಳಗೆ ಗೆಳತಿಯರೊಂದಿಗೆ ಚೆನ್ನೆಮಣೆ ಆಟ. ಆಟ ಆಡುವಾಗ ನಮಗೆ ತಿನ್ನಲೆಂದು ನಮ್ಮ ಅಮ್ಮ ಕೆಂಡದಲ್ಲಿ ಸುಟ್ಟು ಕೊಡುತ್ತಿದ್ದ ಹಲಸಿನ ಹಪ್ಪಳ, ಅದರ ಮೇಲೆ ತಾಜಾ ತೆಂಗಿನ ಎಣ್ಣೆ, ಎಂತಹ ಗಮ್ಮತ್ತಿನ ಬಾಲ್ಯದ ದಿನಗಳು. ಈಗ ಅದರ ನೆನಪು ಮಾತ್ರ ಉಳಿದಿದೆ. ಬನ್ನಿ, ಇದನ್ನು ಹೇಗೆ ಆಡುವುದೆಂದು ನೋಡೋಣ. ಈ ಚೆನ್ನೆಮಣೆ ಆಟವು ಸಮಯ ಕಳೆಯಲು ಆಟವಾಡುವ ಕೇವಲ ಆಟ ಮಾತ್ರವಲ್ಲ, ಕೈಗಳಿಗೆ, ಬೆರಳುಗಳಿಗೆ, ಕಣ್ಣುಗಳಿಗೆ, ಮೆದುಳಿಗೆ ಕೆಲಸ ಕೊಡುವ, ಎಲ್ಲವನ್ನು ಸರಿಯಾಗಿ ಹೊಂದಿಸಿ ಆಡುವ ವಿಶಿಷ್ಟವಾದ ಆಟವಿದು. ಮನಸ್ಸನ್ನು ಏಕಾಗ್ರತೆಯಲ್ಲಿಟ್ಟು ಬಹಳ ಎಚ್ಚರಿಕೆಯಿಂದ ಆಟವಾಡಬೇಕು. ಈ ಚೆನ್ನಮಣೆಯಲ್ಲಿ ಎದುರು ಬದುರಾಗಿ 2 ಸಾಲುಗಳಿವೆ. ಒಂದೊಂದು ಸಾಲಿನಲ್ಲೂ ಏಳೇಳು ಗುಳಿಗಳಿರುತ್ತವೆ. ಅದಕ್ಕೆ ಇದನ್ನು ಗುಳಿಮಣೆ ಎನ್ನುವುದು. ಆಟವಾಡಲು ಎದುರು ಬದುರು ಕುಳಿತಿರಬೇಕು. ಅವರವರ ಎದುರುಗಡೆಯಲ್ಲಿರುವ ಸಾಲಿನ ಗುಳಿಯಲ್ಲಿರುವ ಕಾಯಿ ಅವರವರಿಗೆ ಸೇರಿದ್ದು. ಇಲ್ಲಿ ಆಡಲು ನಾನು ಕವಡೆಗಳನ್ನು ತಗೊಂಡಿದ್ದೇನೆ. ಇದನ್ನು ಕವಡೆ, ಗುಲ್ಲೆ ಎನ್ನುತ್ತಾರೆ. ಇದರಲ್ಲಿ 7 ಕೂಡಿಸು 7 14 ಗುಳಿಗಳಿವೆ. ಒಂದೊಂದು ಗುಳಿಗೆ 4ರಂತೆ 14 ಗುಣಿಸು 4 ಅಂದರೆ 56 ಕವಡೆಗಳಿವೆ. ಪ್ರತಿಯೊಂದು ಗುಳಿಯಲ್ಲಿ 4 4 ಕವಡೆಗಳನ್ನು ಹಾಕಬೇಕು. ಯಾರು ಬೇಕಾದರೂ ಆಟವನ್ನು ಆರಂಭಿಸಬಹುದು. ಮೊದಲು ಆಡುವವರು ತಮ್ಮ ಸಾಲಿನ 7 ಗುಳಿಯಲ್ಲಿನ ಯಾವುದಾದರೂ ಒಂದು ಗುಳಿಯಿಂದ 4 ಕವಡೆಗಳನ್ನು ಎತ್ತಿಕೊಂಡು ಮುಂದಿನ 4 ಗುಳಿಗೆ ಹಾಕುವುದು. ನಂತರ ಅದರ ಮುಂದಿನ ಗುಳಿಯಿಂದ ಮತ್ತೆ 4 ಕವಡೆ ಎತ್ತಿಕೊಂಡು ಮುಂದಿನ 4 ಗುಳಿಗೆ ಹಾಕುವುದು. ಹೀಗೆ ಹಾಕುತ್ತಾ ಹೋಗುವಾಗ ಖಾಲಿ ಗುಳಿ ಸಿಕ್ಕರೆ ಅದರ ಮುಂದಿನ ಗುಳಿಯಲ್ಲಿದ್ದ ಕಾಯಿಗಳು ಆಟವಾಡುವವರ ಪಾಲಿಗೆ ಸೇರುತ್ತದೆ. ನಂತರವೇ ಇನ್ನೊಬ್ಬರು ಆಟ ಶುರು ಮಾಡುವುದು. ಆಟದ ಆರಂಭವು ಅವರವರ ಸಾಲಿನಿಂದಲೇ ಶುರು ಮಾಡಬೇಕು. ಆಟವನ್ನು ಹೀಗೆ ಆಡುತ್ತಾ ಹೋಗುವುದು. ಇಲ್ಲಿ ಬುದ್ಧಿ ಮತ್ತು ಯುಕ್ತಿಗೆ ಹೆಚ್ಚು ಕೆಲಸ. ಹೆಚ್ಚು ಕವಡೆ ಸಿಕ್ಕಿದವರು ಗೆದ್ದಂತೆ. ಎದುರಾಳಿಯ ಕಾಯಿಗಳನ್ನು ಹೇಗೆ ವಶಪಡಿಸಿಕೊಳ್ಳಬೇಕು ಎಂಬ ಸೂಕ್ಷ್ಮ ತಿಳಿದಿರಬೇಕು.
ನಮ್ಮ ಎದುರು ಕುಳಿತ ಆಡುವವರಿಗೆ ಹೆಚ್ಚು ಕಾಯಿ ಸಿಗದಂತೆ ಯಾವ ಗುಳಿ ಮನೆಯಿಂದ ಆಟವನ್ನು ಶುರು ಮಾಡಬೇಕು, ನಮಗೆ ಸಿಗದಿದ್ದರೂ ಪರವಾಗಿಲ್ಲ, ಎದುರಿನವರಿಗೆ ಸಿಗಬಾರದು ಎಂಬ ಲೆಕ್ಕಾಚಾರದಿಂದ ಯೋಚಿಸುತ್ತಲೇ ಆಡುತ್ತಿದ್ದೆವು. ಎಲ್ಲಿಂದ ಆಟವನ್ನು ಮುಂದುವರಿಸಬೇಕು ಎಂಬ ವಿವೇಚನೆಯೂ ಬೇಕು. ಈ ಆಟವು ಬುದ್ಧಿಶಕ್ತಿಗೆ ಬಹಳ ಬಹಳ ಕೆಲಸ ಕೊಡುತ್ತದೆ. ಒಂದು ರೀತಿ ಚೆಸ್ ಆಟದಂತೆ. ಲೆಕ್ಕಾಚಾರದಲ್ಲಿ ಜಾಣರಿದ್ದರೆ ಅವರಿಗೆ ಗೆಲ್ಲುವುದು ಬಹಳ ಸುಲಭ. ಈ ಆಟವನ್ನು 2-3 ವಿಧಾನದಲ್ಲಿ ಆಡಬಹುದು. ನನ್ನ ಬಾಲ್ಯದ ದಿನಗಳಲ್ಲಿ ನಾನು ಆಟದಲ್ಲಿ ಗೆಲ್ಲುವುದಕ್ಕಿಂತ ಸೋಲುವುದೇ ಜಾಸ್ತಿ. ಈಗಲೂ ಕೂಡ ಅಪರೂಪಕ್ಕೆ ನಾನು ಗೆದ್ದರೆ ನನ್ನ ಆನಂದಕ್ಕೆ ಪಾರವೇ ಇರುತ್ತಿರಲಿಲ್ಲ. ಇತ್ತೀಚೆಗೆ ಹೆಚ್ಚಿನವರಿಗೆ ಈ ಆಟವು ಮರೆತೇ ಹೋಗಿದೆ. ತುಂಬ ಸಮಯ ಆಟವಾಡದೇ ಇದ್ದರೆ ಆಟಗಳು ಮರೆತು ಹೋಗುವುದು ಸಹಜವೇ. ಒಂದೆರಡು ಬಾರಿ ಚೆನ್ನಮಣೆಯ ಗುಳಿಗಳಲ್ಲಿ ಕಾಯಿ ಹಾಕಿ ಕೈಯಾಡಿಸಿ ಹಾಗೆ ಸುಮ್ಮನೆ ಆಟ ಆಡುತ್ತಿದ್ದರೆ ಅದು ತನ್ನಿಂದ ತಾನೇ ನೆನಪಾಗಿ ಬಿಡುತ್ತದೆ. ನೆನಪು ಆಗಲೇ ಇಲ್ಲ, ಅದಕ್ಕೇನೀಗ ಚಿಂತೆ ಬೇಡ. ಆಡುವ ಕ್ರಮವನ್ನು ನೋಡಿದಿರಲ್ಲ, ನಿಮಗೆ ನೆನಪಾಗುತ್ತದೆ. ಸಮಯ ಕಳೆಯಲು ಇದೊಂದು ಒಳ್ಳೆಯ ಆಟ. ನಾನು ಚೆನ್ನಮಣೆಯನ್ನು ಜೋಕಾಲಿಯಲ್ಲಿಟ್ಟು ಬಿಟ್ಟಿದ್ದೇನೆ. ಮನೆಗೆ ಬಂದವರೆಲ್ಲರೂ ಒಂದೆರಡು ಆಟಗಳನ್ನು ಆಡಿ ಸಂತೋಷ ಪಡುತ್ತಾರೆ. ಬೇರೆ ಬೇರೆ ಪ್ರಾಂತ್ಯದಲ್ಲಿ ಈ ಆಟಗಳನ್ನು ಸ್ವಲ್ಪ ಭಿನ್ನ ಭಿನ್ನವಾಗಿ ಆಡುತ್ತಾರೆ. ಹೇಗೂ ಆಡಬಹುದು. ಕೆಲವರು ಗುಳಿ ಎಂದರೆ ಇನ್ನು ಕೆಲವರು ಮನೆ ಎನ್ನುವುದೂ ಉಂಟು. ನಮ್ಮ ಪಾಲಿನ ಗುಳಿಯಲ್ಲಿ ತುಂಬ ಕಾಯಿ ಸೇರಿಕೊಂಡದ್ದು ಎದುರಿನವರ ಪಾಲಾದರೆ ಮುಖ ಸ್ವಲ್ಪ ಸಣ್ಣದಾಗಿ ಬಿಡುತ್ತಿತ್ತು. ಆಟದಲ್ಲಿ ಸೋಲು ಗೆಲುವು ಸಾಮಾನ್ಯ. ಆಟಗಳು ಕಲಿಸುವುದು ಸೋಲು ಗೆಲುವು ಎರಡನ್ನೂ ಸಮಾನವಾಗಿ ಸ್ವೀಕರಿಸಬೇಕೆಂಬ ಜೀವನ ಸಾರವನ್ನು. ಆಟ ಕೆಲವೊಮ್ಮೆ ಚಾಲೆಂಜಿಂಗ್ ಆಗಿರುತ್ತದೆ. ಮೂವರು ಕುಳಿತು ಕೂಡ ಆಡುವ ರಾಜ ರಾಣಿ ಸೇವಕ ಆಟ ಕೂಡ ಇದೆ. ಅದರ ನಿಯಮ ಬೇರೆಯೇ ಇದೆ. ಆಟವಾಡಿದಾಗ ಉಳಿದವರು ಸುತ್ತಲೂ ಕುಳಿತು ಆಡುವವರಿಗೆ ಹುರಿದುಂಬಿಸಿ ಐಡಿಯಾ ಕೊಡುವುದೂ ಉಂಟು. ನಮ್ಮ ಬಾಲ್ಯದಲ್ಲಿ ನಾವು ಪೊಂಗರೆ ಮರದ ಬೀಜದಲ್ಲಿ ಆಟವಾಡುತ್ತಿದ್ದೆವು. ಅದು ನೋಡಲು ಕೆಂಪಗೆ ದೊಡ್ಡ ಶೇಂಗಾ ಕಾಳಿನಂತೆ ಕಾಣುತ್ತಿತ್ತು. ಅದನ್ನು ಕೊಂಕಣಿಯಲ್ಲಿ ದೊಡ್ಡೋ ಎಂದು ಕರೆಯುತ್ತಿದ್ದರು. ಮಂಜೋಟಿ ಎಂಬ ಕೆಂಪು ಬಣ್ಣದ ಸಣ್ಣ ಗುಲಗಂಜಿಯ ಕಾಯಿಯಿಂದ ಕೂಡ ಆಟ ಆಡಲಾಗುತ್ತದೆ. ಈಗ ಅದೆಲ್ಲ ಹಳ್ಳಿಗಳಲ್ಲೂ ಸಿಗುವುದು ಬಹಳ ವಿರಳ. ಇಲ್ಲಿ ಯಾವ ಗುಳಿಯಿಂದ ಆರಂಭಿಸಿದರೆ ಆಟದಲ್ಲಿ ಎಷ್ಟು ಕಾಯಿ ನಿಮಗೆ ತಿನ್ನಲು ಸಿಗುತ್ತದೆ ಎಂದು ಆಡಿ ಅನುಭವ ಇದ್ದವರಿಗೆ ಮೊದಲೇ ತಿಳಿತಿರುತ್ತದೆ. ಆಟ ಆಡುವುದನ್ನು ಗಮನವಿಟ್ಟು ನೋಡಿ, ನಿಮಗೆ ನೀವು ಆಡಿದ್ದು ನೆನಪಾಗುತ್ತದೆ. ಹೆಚ್ಚು ಕಾಯಿ ಸಿಕ್ಕವರು ತಮ್ಮ 7 ಗುಳಿಗಳಿಗೆ ಹಾಕಿ ಉಳಿದ ಕಾಯಿಗಳನ್ನು ತಮ್ಮಲ್ಲೇ ಇಟ್ಟುಕೊಳ್ಳಬೇಕು. ಕಡಿಮೆ ಸಿಕ್ಕಿದವರು ತಮ್ಮ ಪಾಲಿನ ಗುಳಿಗಳನ್ನು ಖಾಲಿ ಇಡಬೇಕು. ಹೀಗೆ 5-6 ಆಟ ಆಗುತ್ತಿದ್ದಂತೆ ಯಾರ ಬಳಿ ಹೆಚ್ಚು ಕಾಯಿ ಸೇರಿದೆ ಅವರು ಆಟದಲ್ಲಿ ಗೆದ್ದವರು ಎಂದರ್ಥ. ಇಲ್ಲಿ ಯಾರ ಬುದ್ಧಿ ಎಷ್ಟು ಚುರುಕಿದೆ, ಯಾವ ಗುಳಿಯಿಂದ ಆರಂಭಿಸಿದರೆ ಹೆಚ್ಚು ಕಾಯಿ ಸಿಗಬಹುದು ಎದುರು ಆಟ ಆಡುವವರ ಪಾಲನ್ನು ಹೇಗೆ ಕಬಳಿಸುವುದು ಎಂದೆಲ್ಲ ಸೂಕ್ಷ್ಮಗಳು ಆಟವಾಡುತ್ತಾ ನಿಮಗೆ ಮನವರಿಕೆಯಾಗುತ್ತದೆ. ಕೆಲವರು ಈ ಆಟದಲ್ಲಿ ಎಷ್ಟು ಜಾಣರಿದ್ದಾರೆಂದರೆ ಎದುರಾಳಿಗೆ ಏನೂ ಸಿಗದಂತೆ ಮಾಡುವುದೂ ಉಂಟು. ಗುಳಿಯಲ್ಲಿ ತುಂಬ ಕಾಳು ಸೇರಿದರೆ ಅದನ್ನು ನಮ್ಮ ಕೊಂಕಣಿ ಭಾಷೆಯಲ್ಲಿ ಒಡ್ಡೋ ಎನ್ನುತ್ತಾರೆ. ತುಳುವಿನಲ್ಲಿ ಅದಕ್ಕೆ ಪೆರ್ಗ ಎನ್ನುತ್ತಾರೆ. ಒಡ್ಡೋ ಪೆರ್ಗ ಸಿಕ್ಕಿದವರ ಆಟದ ಭಾಷೆಯಲ್ಲಿ ಅದನ್ನು ತಿನ್ನುವುದು ಎಂದೆನ್ನುತ್ತಾರೆ. ಕೆಲವೊಮ್ಮೆ ನಾನು ನನ್ನ ಮೊಮ್ಮಗನ ಜೊತೆಗೆ ಸೇರಿ ಆಡುವುದುಂಟು. ಅವನೂ ನನ್ನನ್ನು ಚೀಟಿಂಗ್ ಮಾಡಿ ಸೋಲಿಸುತ್ತಾನೆ. ಕೆಲವೊಮ್ಮೆ ಆಟದಲ್ಲಿ ಅವನದ್ದೇ ರೂಲ್ಸ್ ನಡೆಯಬೇಕು. ಪೆರ್ಗ ಸಿಕ್ಕಿದರೆ ಕೂಡಲೇ ಅದು ನನ್ನದು ನನ್ನದು ಎಂದು ಹೇಳುತ್ತಾನೆ. ಮೊಮ್ಮಕ್ಕಳೊಂದಿಗೆ ಆಟದಲ್ಲಿ ಸೋಲುವುದು ಗೆದ್ದಷ್ಟೇ ಸಂತೋಷ. ಈ ಆಟಗಳು ಮನೋರಂಜನೆಗೆ ಅಷ್ಟೇ ಎಂದು ತಿಳಿಯಬೇಡಿ. ಆಟವು ಮೆದುಳನ್ನು ಚುರುಕುಗೊಳಿಸುತ್ತದೆ. ಆಟವಾಡುವಾಗ ಮನಸ್ಸಿಗೆ ಮುದವಾಗುತ್ತದೆ. ಇದರ ಜೊತೆಗೆ ಕೈ ಬೆರಳುಗಳಿಗೆ ಉತ್ತಮ ವ್ಯಾಯಾಮವೂ ಆಗುತ್ತದೆ. ಗಂಡ ಹೆಂಡತಿಯರು ಕೂಡ ಆಟವಾಡಬಹುದು. ಯೋಚಿಸಿ ಆಡುವಾಗ ಮೆದುಳು ಬಹಳ ಚುರುಕಿನಿಂದ ಕೆಲಸ ಮಾಡುತ್ತದೆ. ಏಕಾಗ್ರತೆ ಹಾಗೂ ಆನಂದವನ್ನು ನೀಡುತ್ತದೆ. ಆಫ್ರಿಕಾ ದೇಶದಲ್ಲೂ ಈ ಆಟ ಒಳಾಂಗಣ ಆಟವಾಗಿ ಜನಪ್ರಿಯವಾಗಿದೆ. ನಮ್ಮಲ್ಲಿ ಚೆನ್ನಮಣೆಗಳು ಅಟ್ಟ ಸೇರಿವೆ. ಆಟವನ್ನು ಆಡಿದವರಿಗೂ ಆಟ ಮರೆತು ಹೋಗಿದೆ. ಮರೆತು ಹೋದ ಆಟಗಳನ್ನು ಮತ್ತೆ ನೆನಪಿಸಿಕೊಂಡು ಆಡೋಣ. ಮುಂದಿನ ಪೀಳಿಗೆಗೆ ಇದರ ಪರಿಚಯವನ್ನಾದರೂ ಮಾಡಿಕೊಡುವ ಹೊಣೆಗಾರಿಕೆ ನಮಗಿದೆಯಲ್ಲ. ಈ ಬಾರಿ ಮುಂಗಾರು ಮಳೆ ಎಂದಿಗಿಂತಲೂ ಬೇಗ ಭರದಿಂದ ದಾಪುಗಾಲು ಹಾಕಿ ದಾಂಗುಡಿ ಇಟ್ಟಿದೆ. ಅಟ್ಟದಲ್ಲೋ ಕಪಾಟಿನಲ್ಲೋ ಮಂಚದ ಕೆಳಗೋ ತೆಪ್ಪಗೆ ಕುಳಿತ ಚೆನ್ನಮಣೆಯನ್ನು ಕೆಳಗಿಳಿಸಿ ಹೊರಗೆ ತೆಗೆಯಿರಿ. ಆತ್ಮೀಯರೇ, ನಾನು ಚಂದ್ರಮತಿ ಎಸ್ ರಾವ್. ಎಲ್ಲರಿಗೂ ವಂದನೆಗಳು. ಚೆನ್ನೆಮಣೆ ಆಟವಾಡಿದ ವಿಡಿಯೋ ನಿಮಗೆ ಇಷ್ಟವಾದರೆ ಮತ್ತೆ ಬಾಲ್ಯದಲ್ಲಿ ಆಡಿದ ಸವಿನೆನಪುಗಳನ್ನು ನೆನೆಯುತ್ತಾ ನನ್ನ Krishnaarpitam ಚಾನಲನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ಆಟ ಹೇಗಿತ್ತು ಎಂದು ಕಮೆಂಟ್ ಮಾಡಿ ತಿಳಿಸಿರಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.